ಕೊಳ್ಳೇಗಾಲ ನಗರದ MGSV ಮೈದಾನದಲ್ಲಿ ಇದೇ 19 ಮತ್ತು 20ರಂದು HK trust ವತಿಯಿಂದ ಜೀ ಕನ್ನಡ ವಾಹಿನಿ, Rotary Mid Town, Rotary Lions Club ಹಾಗೂ ಇತರ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ 2 ದಿನಗಳ ಕಾಲ ನಮ್ಮೂರ ಕನ್ನಡ ಹಬ್ಬ, ಆರಕ್ಷಕರಿಗೆ ನಮನ ಹಾಗೂ ವಿಜಯಗಾನ ಎಂಬ ಬೃಹತ್ ಮನರಂಜನಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಅಂತ ಟ್ರಸ್ಟ್ನ ಕಾರ್ಯದರ್ಶಿ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಪ್ರೇಮಲತಾ ಕೃಷ್ಣಸ್ವಾಮಿ ಅವರು ತಿಳಿಸಿದರು. ಕಾರ್ಯಕ್ರಮ ನಿಮಿತ್ತ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಈ ಕುರಿತು ಮಾಹಿತಿಯನ್ನ ನೀಡಿದರು. ಕಳೆದ ವರ್ಷ ಖ್ಯಾತ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಅವರ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಬಾರಿ ಖ್ಯಾತ ಗಾಯಕ ವಿಜಯ್ ಪ್ರಕಾಶ್ ಮತ್ತು ತಂಡದಿಂದ ವಿಜಯಗಾನ ರಸಮಂಜರಿ ಆಯೋಜಿಸಲಾಗಿದ್ದು, ಜಿಲ್ಲೆಯ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಅವರು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮವನ್ನ ಆಂಕರ್ ಅನುಶ್ರೀ ಅವರು ನಡೆಸಿಕೊಡಲಿದ್ದು, ಸ್ವಾಮೀಜಿಗಳು, ರಾಜಕೀಯ ಗಣ್ಯರು, ಸಿನಿಮಾ ತಾರೆಯರು ಭಾಗವಹಿಸಲಿದ್ದಾರೆಂದು ಅವರು ತಿಳಿಸಿದ್ದಾರೆ. ಮೈಸೂರಿನ ಯುವ ದಸರಾ ಮಾದರಿಯಲ್ಲಿ ನಡೆಯುವ ಈ ಕಾರ್ಯಕ್ರಮವನ್ನ ಗ್ರಾಮೀಣ ಜನತೆಗೆ ಉತ್ತಮ ಮನರಂಜನೆ ನೀಡುವ ಉದ್ದೇಶದಿಂದ ಆಯೋಜಿಸಲಾಗಿದ್ದು, ಇಲ್ಲಿ ಸ್ಥಳೀಯ ಪ್ರತಿಭೆಗಳಿಗೂ ಅವಕಾಶವಿದೆ ಅಂತ ಅವರು ಹೇಳಿದ್ರು. ಇನ್ನು ಕರ್ತವ್ಯದಲ್ಲಿ ಸಾಧನೆಗೈದ ಜಿಲ್ಲೆಯ ಪೊಲೀಸರಿಗೆ ಗೌರವ ಸಲ್ಲಿಸುವ ನಿಟ್ಟಿನಲ್ಲಿ ಆರಕ್ಷಕರಿಗೆ ನಮನ ಕಾರ್ಯಕ್ರಮ ನಡೆಯಲಿದೆ. ಇದೇ ವೇಳೆ ತಂದೆ ತಾಯಿಯರ ಕುರಿತು ರಚಿಸಲಾಗಿರುವ ಸುಮಧುರ ಗೀತೆಗಳ ಧ್ವನಿಸುರುಳಿ ಬಿಡುಗಡೆ ಮಾಡಲಾಗುತ್ತಿದ್ದು, ಇದು ಎಲ್ಲ ತಂದೆ ತಾಯಿಗಳಿಗೆ ಅರ್ಪಣೆ ಅಂತ ಅವರು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಮಾಜಿ ಉಪಾಧ್ಯಕ್ಷರುಗಳಾದ ಹರ್ಷ ಹಾಗೂ ಶಿವಾನಂದ, ಮುಖಂಡರುಗಳಾದ ನಾಗರಾಜು, ಪುಟ್ಟ ಅರಸಶೆಟ್ಟಿ, ಸಂಪತ್ತು, ರಾಜೇಶ್ ಇದ್ದರು.
ನಮ್ಮೂರ ಕನ್ನಡ ಹಬ್ಬ ಅನ್ನೋ ಒಂದು ಸಾಂಸ್ಕೃತಿಕ ಹಬ್ಬವನ್ನು ಮಾಡಲಿಕ್ಕೆ ನಮ್ಮ HK trust ತಯಾರಾಗಿದೆ. ಅದ್ರ ಜೊತೆಗೆ ಆರಕ್ಷಕರಿಗೆ ನಮನ ಹಾಗೂ ವಿಜಯ ಗಾಯನ ಅಂತನ್ನೋ ಒಂದು ಇದನ್ನು ಹಮ್ಮಿಕೊಂಡಿದ್ದೀವಿ ನಾವು. ಅದು MGSV ಮೈದಾನದಲ್ಲಿ ದಿನಾಂಕ 19/12/25ನೇ ತಾರೀಕು ಹಾಗೂ ಫಸ್ಟ್ ದಿನದ ಕಾರ್ಯಕ್ರಮ 20/12/25ನೇ ತಾರೀಕು ಎರಡನೇ ದಿನದ ಕಾರ್ಯಕ್ರಮ.
ಫಸ್ಟ್ ದಿನದ ಕಾರ್ಯಕ್ರಮ
19/12/25ರ ಕಾರ್ಯಕ್ರಮ ನಮ್ಮೂರ ಕನ್ನಡ ಹಬ್ಬ ಅನ್ನುವ ಒಂದು ಕಾನ್ಸೆಪ್ಟಿಂದ ಶುರು ಆಗ್ತಾ ಇದೆ. ಸಮಯ 4 ಗಂಟೆಗೆ. ಅವತ್ತಿನ ದಿನ ಏನಿರುತ್ತೆ ಅಂತಂದ್ರೆ ಸ್ಥಳೀಯ ಪ್ರತಿಭೆಗಳಿಗೆ ಅನಾವರಣ, ಸ್ಥಳೀಯ ಪ್ರತಿಭೆಗಳಿಗೆ ಏನಿದೆ ಅವ್ರದ್ದು ಅನಾವರಣ, ಮತ್ತು ಶಾಲೆ ಕಾಲೇಜು ಮಕ್ಕಳ ಒಂದು ಪ್ರತಿಭೆ, ನೃತ್ಯ ಕಲಾ ಇರುತ್ತೆ.
ಇಂಟರ್ ಕಾಲೇಜು.
ಅದು 4ರಿಂದ 7 ಗಂಟೆ ತನಕ ಇರುತ್ತೆ. 4 ಗಂಟೆಗೆ ಶುರುವಾಗಿ 7 ಗಂಟೆ ತನಕ ಇರುತ್ತೆ. 7 ಗಂಟೆ ಮೇಲೆ ಜೀ ಕನ್ನಡದವರ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಹೋದ ಸರಿನೂ ಇತ್ತು, ಕರಿಮಣಿ ಸಂತೆ ಅಂತ ಮಾಡಿದ್ರು. ಈ ಸರಿ ಏನು ಮಾಡ್ತಿದ್ದಾರೆ ನನಗೆ ಅದರ ಇದಿಲ್ಲ. ಒಟ್ಲಿ ಅವ್ರದ್ದೇ ಕಾರ್ಯಕ್ರಮ ಇರ್ತದೆ. ಅದಕ್ಕೆ ನಿರೂಪಕಿಯವರು ಬಂದು ನಮ್ಮ ಖ್ಯಾತ ಅನುಶ್ರೀ ಅವರು ಇರ್ತಾರೆ.
ಆಮೇಲೆ ದಿವ್ಯ ಸಾನ್ನಿಧ್ಯ ಬಂದು ವಾಟಾಳ್ ಶ್ರೀ ಅವರು, ಮುಡುಗುಂಡ ಶ್ರೀ ಅವರು ಇರ್ತಾರೆ. ಅಧ್ಯಕ್ಷರು ಬಂದು ARK ಅವರು ಇರ್ತಾರೆ. ಮತ್ತು ಗೆಸ್ಟ್ಗಳು ಬಂದು ಗಣೇಶ್ ಪ್ರಸಾದ್ ಅವರು, ನಂಜುಂಡಸ್ವಾಮಿ ಅವರು, ಪರಿಮಳ ನಾಗಪ್ಪನವರು, ಪ್ರೀತನ್ ನಾಗಪ್ಪನವರು, ಮತ್ತು ನಿಶಾಂತ್ ಅವರು, MLA Manjunath ಅವರು, ಮಹೇಶಣ್ಣ ಅವರು, ಬಾಲರಾಜ್ ಅವರು, ಪುಟ್ಟರಂಗ ಶೆಟ್ಟರವರು, ಇವರೇ ಇನ್ನಿತರ ಸ್ಥಳೀಯ ಗಣ್ಯರು ನಮಗೆ ಇನ್ಯಾರು ಅವೈಲಬಲ್ ಆಗ್ತಾರೆ ಅವ್ರನ್ನ ನಾವು ಇನ್ಕ್ಲೂಡ್ ಮಾಡಿ ಒಟ್ಲಿ ಅವತ್ತಿನ ದಿನ ಇವ್ರದ್ದೆಲ್ಲ ಒಂದು ಸಾನ್ನಿಧ್ಯದಲ್ಲಿ ನಮ್ಮ ಕಾರ್ಯಕ್ರಮ ನಡೆಯುತ್ತೆ. ಮೊದಲನೇ ದಿನದ್ದು 20ನೇ ತಾರೀಕು 4 ಗಂಟೆಗೆ ಶುರು ಆಗ್ತದೆ. ಪೊಲೀಸರಿಗೆ ನಮನ, ಆರಕ್ಷಕರಿಗೆ ನಮನ ಅಂತ ಹೇಳಿ ನಾವಿದನ್ನು ಹೋದ ವರ್ಷನೂ ಮಾಡಿದ್ವಿ. ಅದು ಈ ಸರಿನೂ ಅದನ್ನು ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಅದನ್ನು ಮಾಡ್ತಾ ಇದ್ದೀವಿ. ಹಾಗೆ 4 ಗಂಟೆಗೆ ಅದು ಮುಗಿದ ತಕ್ಷಣ ವಿಜಯ ಪ್ರಕಾಶ್ ಅವರಿಂದ ವಿಜಯಗಾನ ಇರುತ್ತೆ. ಹಾಗೂ ಅದ್ರ ಜೊತೆಗೆ ವಿಜಯ್ ಪ್ರಕಾಶ್ ಅವ್ರ ಜೊತೆಗೇನೆ ಸ್ಥಳೀಯ ಪೊಲೀಸ್ ಕಲಾವಿದರು ಹಾಡಾಡ್ತಾರೆ. ಅದು ಮುಗಿದ ತಕ್ಷಣ ಏನಾಗುತ್ತೆ, ಅತ್ಯುನ್ನತ ನಮ್ಮ ಚಾಮರಾಜನಗರದಲ್ಲಿ ಅತ್ಯುನ್ನತವಾಗಿ ಸೇವೆಗೈದ 20 ಜನ ಪೊಲೀಸರಿಗೆ ನಾವು ಅವರಿಗೆ ಸಾಧಕರಿಗೆ ಸನ್ಮಾನವನ್ನು ಮಾಡೋಣ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಹಾಗೆ ಸ್ಥಳೀಯ ಪ್ರತಿಭೆಗಳಿಗೂ ಅವ್ರಿಗೂ ಗೌರವ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ HK ಟ್ರಸ್ಟಿಂದ ಒಂದು ಎರಡು, ಅಂದರೆ ನಮ್ಮ ಕೊಳ್ಳೇಗಾಲದ ಎಲ್ಲ ತಂದೆ ತಾಯಿಗಳ ಪರವಾಗಿ ಒಂದೆರಡು ಹಾಡುಗಳನ್ನ ನಾವು ರಚನೆ ಮಾಡಿದ್ದೀವಿ. ಅದನ್ನು ನಾವು ತಂದೆ ತಾಯಿಗಳಿಗೆ ಅರ್ಪಣೆಯನ್ನು ಮಾಡ್ತೀವಿ ಅದನ್ನು.